ನಮಸ್ಕಾರ ಸ್ನೇಹಿತರೆ, Shari Adugemane ಸ್ವಾಗತ. ನಾವಿವತ್ತು ಕೋಳಿ ಸುಕ್ಕ ಮಾಡಿದ್ದೇವೆ. ಹೇಗೆ ಮಾಡಿದ್ದೇವೆ ನೋಡೋಣ ಬನ್ನಿ. Chicken sukka ಮಾಡಲಿಕ್ಕೆ ನಾವೊಂದು ನಾಲ್ಕು ನೀರುಳ್ಳಿ ಇಟ್ಕೊಂಡಿದ್ದೀವಿ. ಇದನ್ನ ಕಟ್ ಮಾಡಿ ಒಗ್ಗರಣೆಗೆ ಹಾಕ್ಕೊಳ್ತೇವೆ. ಸುಮಾರು ಒಂದು ಕೆ ಜಿ ಕೋಳಿ ಮಾಂಸ ತಗೊಂಡಿದ್ದೇವೆ. ಅದಕ್ಕೆ ಸುಕ್ಕ ಮಾಡಲಿಕ್ಕೆ ಒಂದು ಮಸಾಲೆ ಎಲ್ಲ ಹುರಿದಿಟ್ಕೊಂಡಿದ್ದೇವೆ, ಪುಡಿ ಮಾಡ್ಕೊಂಡು ಬರಬೇಕು. ಬನ್ನಿ ಏನೇನು ಮಸಾಲೆ ನೋಡೋಣ. ನಾವಿಲ್ಲೊಂದು ಹತ್ತು ಹನ್ನೆರಡು ಒಣಮೆಣಸು, ಮತ್ತು ಒಂದೆರಡು ಚಮಚ ಧನಿಯಾ, ಎರಡು ಟೇಬಲ್ ಸ್ಪೂನ್ ಧನಿಯಾ, ಒಂದು ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಮೆಂತೆ, ಒಂದು ಚಮಚ ಮೆಣಸಿನಕಾಳು, ಕಾಳು ಮೆಣಸು, ಹಾಗೆ ಒಂದು ನಾಲ್ಕು ಲವಂಗ, ಒಂದೆರಡು ಚಕ್ಕೆ ಪೀಸು, ಒಂದು ಎರಡು ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ವಿ. ಬೆಳ್ಳುಳ್ಳಿ ಬಿಟ್ಟು ಬಾಕಿ ಎಲ್ಲ ಮಸಾಲೆ ಪದಾರ್ಥಗಳನ್ನು ಹುರಿದಿಟ್ಕೊಂಡಿದ್ದೇವೆ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಇಟ್ಕೊಂಡಿದ್ದೇವೆ. ಈಗ ಇದನ್ನೆಲ್ಲ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಸ್ವಲ್ಪ ರಫಾಗಿ ಪುಡಿ ಮಾಡ್ಕೊಂಡು ಬರುವ. ಸ್ನೇಹಿತರೆ, ಈಗ ಮಸಾಲೆನ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀವಿ. ಈಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಒಂದು ಸಲ ಮಿಕ್ಸಿ ಹೊಡ್ಕೊಳ್ಳೋಣ. ಸ್ನೇಹಿತರೆ, ಬೆಳ್ಳುಳ್ಳಿ ರಫಾಗಿ ಇದಾಗಿದೆ, ಚೆಂದ ಪರಿಮಳ ಬರ್ತಾಯಿದೆ. ಈಗ ಇದಕ್ಕೆ ತೆಂಗಿನ ತುರಿ ಹಾಕ್ಕೊಳ್ಳೋಣ. ತೆಂಗಿನ ತುರಿ ಹಾಕ್ಕೊಂಡು ಕೂಡ ಒಂದು ಎರಡು ಸಲ ಮಿಕ್ಸಿ ಹೊಡ್ಕೊಂಡ್ರಾಯಿತು. ಇದು ಎರಡು ರೌಂಡು. ಈಗ ಇದು ಚಿಕ್ಕ ಕೋಳಿ ಸುಕ್ಕ ಮಾಡಲಿಕ್ಕೆ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿರ್ತೀವಿ. ಈಗ ತೆಂಗಿನಕಾಯಿ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊ ಬಂದಿದ್ವಿ. ನಾವಿಲ್ಲಿ ಒಂದು ಸಣ್ಣ ಒಂದು ಫುಲ್ ಪೂರ ತೆಂಗಿನಕಾಯಿ ಹಾಕಿದ್ದೀವಿ. ತೆಂಗಿನಕಾಯಿ ಹಾಕಿ ಒಂದು ರೌಂಡ್ ಮಿಕ್ಸಿ ಹೊಡ್ಕೊಂಡ್ರೆ ಸಾಕು ಸ್ನೇಹಿತರೆ, ರೆಡಿ ಆಗುತ್ತೆ. ಇವತ್ತಿನ ಈ ಸುಕ್ಕಕ್ಕೆ ನಾವು ಟೊಮೆಟೊ ಹಾಕೋದಿಲ್ಲ. ಸ್ವಲ್ಪ ನಂತರ ಒಗ್ಗರಣೆ ಮಾಡಿದಾಗ ಒಂಚೂರು ಹುಳಿ ನೀರು ಹಾಕ್ತೇವೆ. ಈಗ ಬನ್ನಿ ಒಗ್ಗರಣೆ ಮಾಡೋದು ನೋಡುವ. ಕೋಳಿ ಸುಕ್ಕ ಮಾಡಲಿಕ್ಕೆ ನಾವಿಲ್ಲಿ ಒಂದು ಕೆ ಜಿ ಕೋಳಿ ಮಾಂಸ ತಂದು ಉಪ್ಪು ಹಳದಿ ಪುಡಿ ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೇವೆ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಕೋಳಿ ಸುಕ್ಕ ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀವಿ. ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀವಿ. ಒಂದು ನಾಲ್ಕೈದು ಚಮಚ ಹಾಕಿದ್ದೇವೆ. ಈಗ ನೀರುಳ್ಳಿ ಹಾಕ್ಕೊಳ್ಳೋಣ. ಹಾಗೆ ಶುಂಠಿ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀವಿ, ಒಂದು ಸಣ್ಣ ಪೀಸು, ಅದು ಒಗ್ಗರಣೆಗೆ ಹಾಕ್ಕೊಳ್ಳೋಣ.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ನೇಹಿತರೆ. ಕೆಂಪಿಗೆ ಅರಿಶಿನ ಪುಡಿ ಹಾಕ್ಕೊಳ್ಳೋಣ ಸ್ನೇಹಿತರೆ, ಒಂದೆರಡು ನಿಮಿಷ. ಸ್ವಲ್ಪ ಮಸಾಲೆ ಪುಡಿ ಮಾಡೋದಕ್ಕೂ ಹಾಕಿದ್ದೀವಿ, ಇಲ್ಲಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀವಿ. ಈಗ ಚೆನ್ನಾಗಿ ತೊಳೆದಿಟ್ಟಿರುವಂಥ ಒಂದು ಕೆ ಜಿ ಕೋಳಿ ಮಾಂಸ ಹಾಕ್ಕೊಳ್ತಾ ಇದ್ದೇವೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹುಳಿ ನೀರು ಮಾಡಿಟ್ಕೊಂಡಿದ್ದೀವಿ, ಅದು ಹಾಕ್ತಾಯಿದ್ದೀವಿ. ಸ್ವಲ್ಪ ಟೊಮೆಟೊ ಹಾಕ್ತಾಯಿಲ್ಲ ನಾವು, ಹುಳಿ ಹುಣಸೆ ಹಣ್ಣಿಂದು ನೀರು ಹಾಕ್ತಾಯಿದ್ದೀವಿ. ಈಗ ಉಪ್ಪು ಹಾಕ್ಕೊಳ್ಳೋಣ ನಮಗೆ ರುಚಿಗೆ ತಕ್ಕಷ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಚಿಕನ್ ಸ್ವಲ್ಪ ನೀರು ಬಿಟ್ಕೊಂಡಿದೆ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಆ ಪುಡಿ ಮಸಾಲೆ ಪುಡಿ ಹಾಕ್ಕೊಳ್ಳೋಣ ಸುಕ್ಕಕ್ಕೆ. ಚಿಕನ್ ಹೆಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ ಸ್ನೇಹಿತರೆ. ಈಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇದು ಆ್ಯಕ್ಚುಲಿ ಸುಕ್ಕ ಅಲ್ಲ, ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀವಿ. ಸ್ವಲ್ಪ ಅದು ಬೇಯುವಾಗೆ ಒಂದು ಕುಕ್ಕರಲ್ಲಿ ಒಂದು ವಿಷಲ್ ಹಾಕ್ಸ್ಕೊಳ್ತೀವಿ, ರೆಡಿ ಆಗಿಬಿಡುತ್ತೆ. ಚೆನ್ನಾಗಿರುತ್ತೆ ಇದು ರೊಟ್ಟಿಗೆ, ಚಪಾತಿ, ದೋಸೆ ಜೊತೆ, ಮತ್ತು ಅನ್ನ ಅನ್ನದ ಕೂಡ ಜೊತೆ ಕೂಡ ಚೆನ್ನಾಗಿರುತ್ತೆ, ಚೆನ್ನಾಗಿ ಟೇಸ್ಟಾಗಿರುತ್ತೆ. ಈಗ ಕೊನೆಯದಾಗಿ ಇದ್ರ ಮೇಲೆ ಸ್ವಲ್ಪ ಕಟ್ ಮಾಡ್ಕೊಂಡಿರೋ ನೀರುಳ್ಳಿ ಹಾಕಿಬಿಟ್ಟು ಒಂದು ಲಿಡ್ ಹಾಕಿಬಿಟ್ಟು ಒಂದು ವಿಷಲ್ ಹಾಕ್ಸ್ಕೊಂಡು ಸಾಕಲ್ಲ ಪವಿತ್ರ. ಅಲ್ಲಿಗೆ ಚೆನ್ನಾಗಿ ಮಂಗಳೂರು ಮಾಡುವಂತಹ ಒಂದು ಕೋರಿದ ಸುಕ್ಕ ಅಂತ ಹೇಳ್ತಾರೆ, ರೆಡಿ ಆಗಿಬಿಡುತ್ತೆ. ಚೆನ್ನಾಗಿ ಮಸಾಲೆ ಪರಿಮಳ ಭಾಳ ಚೆನ್ನಾಗಿ ಬರ್ತಿದೆ ಸ್ನೇಹಿತರೆ. ಓಕೆ, ಈಗ ಲಿಡ್ ಹಾಕಿ ಮುಚ್ಚಿಬಿಡೋಣ. ಒಂದು ವಿಷಲ್ ಹಾಕ್ಸ್ಕೊಬಿಡೋಣ. ಅಲ್ಲಿಗೆ ಕೋಳಿ ಸುಕ್ಕ ರೆಡಿ ಆಗಿಬಿಡುತ್ತೆ.
Chicken sukka ready ಆಯಿತು ಸ್ನೇಹಿತರೆ. ಒಂದು ವಿಷಲ್ ಹಾಕ್ಕೊಂಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಈಗ ಸರ್ವ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಕೋಳಿ ಸುಕ್ಕ ರೆಡಿಯಾಗಿದೆ. ನೀವು ಒಮ್ಮೆ ಮನೇಲಿ ಮಾಡಿ ಟೇಸ್ಟ್ ಮಾಡಿ ಸ್ನೇಹಿತರೆ. Thanks for watching.